ಆಲ್ಮೋಸ್ಟ್ ಒಂದು 10 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದೀವಿ, ಇನ್ನೂ ನಡೀತಾನೆ ಇದೀವಿ, ಆದ್ರೆ ಸಂಗಮ ಮಾತ್ರ ಸಿಗ್ತಾ ಇಲ್ಲ. ಅಪ್ಪ ನೋಡಿ ಎಷ್ಟು ಜನ ಜನ ಇದ್ದಾರೆ. ಇವಾಗ ಟೈಮು ಎಕ್ಸಾಕ್ಟಾಗಿ 7 ಗಂಟೆ. ಸುಮಾರು ಒಂದು 2 ಅವರಿಂದ ನಡೀತಾನೆ ಇದೀವಿ. ಮಿನಿಮಮ್ ಒಂದು 10, 11, 12 ಕಿಲೋಮೀಟ್ರ್ ನಡೆದಿರ್ಬೋದು. ಜನಗಳು ಹೆಂಗೆ ಹೋಗ್ತಾರೆ ಹಂಗೆ ಹೋಗಿ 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 ಬೇಜಾರಾಗಿ ಯಾವ್ದು ಇವಾಗ ಅಡ್ಡದಾರಿ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈ ದಾರಿ ನೋಡೋಣ ಹೋಗುತ್ತಾ ಇಲ್ಲ ಅಂತ ಲೊಕೇಶನ್ ತೋರಿಸ್ತಾ ಐತೆ.
करें और शीघ्र घाटों को खाली कर अपने गंतव्य को प्रस्थान करें।
ಈ ಒಂದು ನೀರು ಕ್ಯಾನ್ ಇದೆ, ಇದು 500 ml 50 ರೂಪಾಯಿ, ಮತ್ತು 1 ಲೀಟ್ರದ್ದು 100 ರೂಪಾಯಿ ಅಂತೆ.
कि कृपया घाटों पर ही कपड़े आदि न बदलें। घाट से
ಕೊನೆಗೂ ಕಚಪ್ ದ್ವಾರ್ಗೆ ರೀಚ್ ಆಗಿದ್ದೀವಿ. ಸೊ ನೋಡ್ಬೋದು ಜನ ಎಷ್ಟು ಜನ ಇದ್ದಾರೆ ಅಂತ, ಹಿಂದೆ ಮುಂದೆ ಬರ್ತಾನೆ ಇದ್ದಾರೆ. ಕೊನೆಗೂ ಸಂಗಮ್ ದ್ವಾರಕ್ಕೆ ಬಂದು ರೀಚ್ ಆದ್ವಿ. ಇದ್ರ ಮುಂದೆ ತ್ರಿವೇಣಿ ಸಂಗಮ ಇರೋದು. ಕೊನೆಗೂ 2.5 ಅವರ್ ಆದ್ಮೇಲೆ ಇವಾಗ ನೀರು ಕಾಣ್ತೈತೆ. ಇವಾಗ ಬೋಟ್ ಕೇಳಕ್ ಹೋಗ್ತಾ ಇದೀವಿ, ನೋಡೋಣ ಬೋಟ್ ಎಷ್ಟು ಹೇಳ್ತಾರೆ ರೇಟ್ ಅಂತ. ಪಾ ಏನ್ ಜನ ಅವ್ರು ನೋಡಲ್ಲಿ. ಇವಾಗ ಸ್ನಾನ ಮಾಡಕ್ ಹೋಗ್ತಾ ಇದೀವಿ. ಹೆವಿ ಚಳಿ ಅಂತ ನೀರು, ನೋಡೋಣ ಹೆಂಗಿರುತ್ತೆ ಅಂತ.
ಸೊ ಇವಾಗ ಕುಂಭಮೇಳ ಅಂದರೆ ಏನು, ಮತ್ತು ಈ ಕುಂಭಮೇಳ ಎಲ್ಲಿ ನಡೆಯುತ್ತೆ, ಮತ್ತು ಯಾಕೆ ನಡೆಯುತ್ತೆ, ಹಾಗೆ ಇದರ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ನಿಮಗೆಲ್ಲ ಗೊತ್ತೇ ಇರುತ್ತೆ ಕುಂಭ ಅಂದರೆ ಮಡಿಕೆ ಅಂತ, ಮತ್ತು ಮೇಳ ಅಂತಂದರೆ ಎಲ್ಲ ಜನರು ಒಂದು ಕಡೆ ಸೇರ್ಕೊಳ್ಳೋದನ್ನೇ ಮೇಳ ಅಂತಾರೆ. ಈಗ ಈ ಕುಂಭಮೇಳ ಎಲ್ಲೇ ನಡೆಯುತ್ತೆ ಅಂತಂದರೆ ಮೊದಲನೇದಾಗಿ ಪ್ರಯಾಗ್ರಾಜ್, ಹರಿದ್ವಾರ್, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ಪ್ರಮುಖವಾಗಿ ನಡೆಯುತ್ತೆ. ಇದೇ ಸ್ಥಳದಲ್ಲಿ ಯಾಕೆ ನಡೆಯುತ್ತೆ ಮತ್ತೆ ಯಾವಾಗ ಯಾವಾಗ ನಡೆಯುತ್ತೆ ಅಂತ ಗೊತ್ತು ತಿಳ್ಕೊಳ್ಳೋದಾದ್ರೆ, ಪ್ರತಿ 3 ವರ್ಷಕ್ಕೆ ಕುಂಭ, 6 ವರ್ಷಕ್ಕೊಮ್ಮೆ ಅರ್ಧ ಕುಂಭ, 12 ವರ್ಷಕ್ಕೊಮ್ಮೆ ಪೂರ್ಣ ಕುಂಭ, ಮತ್ತೆ 144 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ನಡೆಯುತ್ತೆ. ಈಗ ಕುಂಭಮೇಳದ ಮಹತ್ವ ಏನಂತ ತಿಳ್ಕೊಳ್ಳೋಣ. ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಹಿಂದೂ ಪುರಾಣಗಳ ಪ್ರಕಾರ ಸಮುದ್ರ ಮಂಥನ ಕೇಳೇ ಇರ್ತೀರಾ. ಸಮುದ್ರ ಮಂಥನದಲ್ಲಿ ರಾಕ್ಷಸರು ಮತ್ತೆ ದೇವತೆಗಳ ನಡುವೆ ಯುದ್ಧನೇ ನಡೆಯುತ್ತೆ. ಈ ಯುದ್ಧದಲ್ಲಿ ರಾಕ್ಷಸರು ಜಯ ಪಡೆದು ದೇವಲೋಕನ ವಶಪಡಿಸ್ಕೋತಾರೆ. ಆಗ ದೇವಲೋಕದಲ್ಲಿರೋ ಎಲ್ಲರೂ ವಿಷ್ಣು ಹತ್ರ ಸಹಾಯ ಕೇಳಕ್ ಹೋಗ್ತಾರೆ. ಆಗ ವಿಷ್ಣು ದೇವ ಒಂದು ಉಪಾಯ ಕೊಡ್ತಾನೆ. ಆ ಉಪಾಯ ಅಂದ್ರೆ ದೇವಲೋಕದ ದೇವತೆಗಳು ಮತ್ತೆ ರಾಕ್ಷಸರಿಬ್ರು ಸೇರಿ ಸಮುದ್ರ ಮಂಥನ ಮಾಡಿ, ಈ ಸಮುದ್ರ ಮಂಥನದಿಂದ ಬಂದ ಅಮೃತ ನಿಮ್ಗೆ ಕೊಡ್ತೀನಿ, ಆಗ ನಿಮ್ಗೆ ಸಾವೇ ಇರಲ್ಲ, ಪ್ಲಸ್ ನಿಮ್ ಶಕ್ತಿಗಳೆಲ್ಲ ದುಪ್ಪಟ್ಟಾಗುತ್ತೆ ಅಂತ ಹೇಳ್ತಾನೆ. ಆಗ ದೇವಲೋಕದ ಇರೋ ದೇವತೆಗಳಿಗೆಲ್ಲ ಒಂದು ಕನ್ಫ್ಯೂಷನ್ ಶುರು ಆಗುತ್ತೆ. ಏನು ಅಂದ್ರೆ ಸಮುದ್ರ ಮಂಥನದಲ್ಲಿ ರಾಕ್ಷಸರು ಕೂಡ ಭಾಗವಹಿಸಿದ್ರೆ ಅವ್ರಿಗೂ ಅರ್ಧ ಭಾಗ ಕೊಡ್ಬೇಕಾಗುತ್ತೆ ಅಮೃತನ. ಆಗ ಅವರು ಕೂಡ ಸಹ ಅನ್ನೋದೇ ಇರೋದಿಲ್ಲ, ಪ್ಲಸ್ ಈ ಯುದ್ಧ ಹಿಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ಅಂತ. ಮತ್ತೆ ದೇವತೆಗಳು ಏನ್ ಮಾಡ್ತಾರೆ, ವಿಷ್ಣು ದೇವರ ಹತ್ರ ಹೋಗಿ ಅವರಲ್ಲಿದ್ದ ಗೊಂದಲಗಳೆಲ್ಲ ಹೇಳ್ಕೊತಾರೆ. ಆಗ ವಿಷ್ಣು ದೇವ ನಾ ಹೇಳ್ದಷ್ಟು ಮಾಡ್ರಿ ಅಂತ ಹೇಳಿ ಹೋಗಿ ರಾಕ್ಷಸರ ಕರ್ಕೊಂಬನ್ನಿ ಅಂತ ಹೇಳ್ತಾನೆ. ಆಗ ದೇವತೆಗಳೆಲ್ಲ ಹೋಗಿ ರಾಕ್ಷಸರ ಹತ್ರ ಆಫರ್ ಕೊಡ್ತಾರೆ, ಈಗ ನಾವು ಸಮುದ್ರ ಮಂಥನ ಮಾಡ್ತಾ ಇದೀವಿ, ಅದ್ರಲ್ಲಿ ಬಂದ ಅಮೃತನ ನಿಮ್ಗೂ ಅರ್ಧ ಕೊಡ್ತೀವಿ ಅಂತ ಆಫರ್ನ ಕೊಡ್ತಾರೆ ದೇವತೆಗಳು. ಆಗ ರಾಕ್ಷಸರು ಖುಷಿಯಾಗಿ ಈ ಆಫರ್ನ ಒಪ್ಕೋತಾರೆ. ಈಗ ಸಮುದ್ರ ಮಂಥನ ಸ್ಟಾರ್ಟ್ ಆಗುತ್ತೆ. ಸಮುದ್ರ ಮಂಥನದಲ್ಲಿ ವಿಷ್ಣು ದೇವ ಆಮೆ ರೂಪ ತಗೊಂಡು ಮೇರು ಪರ್ವತನ ತನ್ನ ಬೆನ್ನ ಮೇಲೆ ಇಟ್ಕೊಂಡು ಇರ್ತಾನೆ. ಈ ಮೇರು ಪರ್ವತನ ಎಳ್ದಾಡಕ್ಕೆ ವಾಸುಕಿ ಹಾವನ್ನ ಸಹಾಯ ಪಡ್ಕೊಳ್ತಾರೆ. ಈಗ ಈ ಸಮುದ್ರ ಮಂಥನ ಸ್ಟಾರ್ಟ್ ಆಗುತ್ತೆ. ಈ ಕಡೆ ರಾಕ್ಷಸರು, ಈ ಕಡೆ ದೇವತೆಗಳು ಎಳ್ದಾಡ್ಬೇಕಾರೆ ಈ ಮಧ್ಯದಲ್ಲಿ ಸುಮಾರು ಶಕ್ತಿಗಳು ಆಚೆ ಬರುತ್ತೆ. ಈ ಎಲ್ಲಾ ಶಕ್ತಿಗಳು ದೇವತೆ ಕಡೆನೇ ಹೋಗ್ತಾ ಇರುತ್ತೆ. ಇದರಿಂದ ಏನೇ ಆಚೆ ಬಂದ್ರು ಅದನ್ನ ಉಪಯೋಗಿಸ್ಬೇಕಾಗಿತ್ತು, ಅಂದ್ರೆ ಅದನ್ನ ಯೂಸ್ ಮಾಡ್ಲೇಬೇಕಾಗಿತ್ತು. ಆವಾಗ ಮಾತ್ರ ನೆಕ್ಸ್ಟ್ ಮತ್ತೆ ಏನೋ ಒಂದು ಶಕ್ತಿ ಆಚೆ ಬರೋದು ಇದರಿಂದ. ಆವಾಗ ಇದರಿಂದ ವಿಷ ಕೂಡ ಬರುತ್ತೆ. ಈ ವಿಷ ಎಷ್ಟು ವಿಷಕಾರಿಯಾಗಿರುತ್ತೆ ಅಂತಂದ್ರೆ ಅದ್ರ ಸ್ಮೆಲ್ಲಿಂದಾನೇ ಸುಮಾರು ಜನ ಸಾಯ್ತಾ ಇದ್ರು. ಅದಕ್ಕೋಸ್ಕರನೇ ಶಿವ ಪ್ರತ್ಯಕ್ಷ ಆಗಿ ಈ ವಿಷಯನ ಕುಡಿತಾನೆ. ಆವಾಗ ಪಾರ್ವತಿ ದೇವಿ ಬಂದು ಶಿವನ ಗಂಟ್ಲಲ್ಲಿ ಹಿಂಗ್ ಹಿಡ್ಕೋತಾಳೆ. ಆವಾಗ ಆ ವಿಷ ಎಲ್ಲ ಇಲ್ಲೇ ಇರುತ್ತೆ. ಇದರಿಂದಾನೇ ಶಿವಗೆ ನೀಲಕಂಠ ಅಂತ ಹೆಸರು ಬಂದಿರೋದು. ಸೊ ಇವಾಗ ವಿಷಯನು ಬಳಸ್ಕೊಂಡಾಯ್ತು. ಈ ಸಮುದ್ರ ಮಂಥನದಲ್ಲಿ ಸುಮಾರು ಶಕ್ತಿಗಳು ಆಚೆ ಬರುತ್ತೆ. ಇದಾದ್ಮೇಲೆ ಕೊನೆಯದಾಗಿ ಅಮೃತ ಬರುತ್ತೆ. ಅಮೃತ ಬಂದ ತಕ್ಷಣ ವಿಷ್ಣು ದೇವನ ಆಜ್ಞೆ ಪ್ರಕಾರ ಗರುಡ ದೇವ ಈ ಕುಂಭದಲ್ಲಿರೋ ಅಮೃತನ ಎತ್ಕೊಂಡು ಆರ್ತಾನೆ. ರಾಕ್ಷಸರೆಲ್ಲ ಗರುಡ ದೇವನ ಹಿಡಿಯಕ್ ಹೋಗ್ತಾರೆ. ಈ ಕ್ಷಣದಲ್ಲೇ 4 ಹನಿ
ಅಮೃತ ಭೂಮಿ ಮೇಲೆ ಬೀಳುತ್ತೆ.
ಈ ಅಮೃತ ಬಿದ್ದ ಜಾಗನೇ ಈಗಿನ ಪ್ರಯಾಗ್ರಾಜ್, ಹರಿದ್ವಾರ್, ನಾಸಿಕ್ ಮತ್ತೆ ಉಜ್ಜಯಿನಿ. ಇವಾಗ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ ಕುಂಭಮೇಳ ಅಂದ್ರೆ ಏನು ಅಂತ. ಸೊ ಇವಾಗ ಮತ್ತೆ ವಾಪಸ್ ಬ್ಲಾಗ್ಗೆ ಹೋಗೋಣ. ಇಷ್ಟೊತ್ತು ಮಲಗಿದ್ವಿ ಬೆಳಗ್ಗೆ ಸ್ನಾನ ಮಾಡಾದ್ಮೇಲೆ.
ಯಪ್ಪ, ಹೆವಿ ಕಾಲು ನೋವಿಗೆ ಕಾಲುಗಳೆಲ್ಲ ಉಳ್ಕೊಂಬಿಟ್ಟೈತೆ ಅಷ್ಟೊಂದು ಕಾಲು ನೋವು. ಬೆಳಗ್ಗೆ ಏನಿಲ್ಲ ಅಂದ್ರೂ ಒಂದು 15 ಕಿಲೋಮೀಟ್ರ್ ನಡೆದಿರ್ತೀವಿ. ಜನ ಹೆಂಗೆ ಹೆಂಗೆ ಹೋಗ್ತಾರೋ ಹಂಗಂಗೆ ಹೋಗಿ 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 ಬೇಜಾರಲ್ಲಿ ಕಾಲುಗಳು ಮಾತ್ರ ಸೀರಿಯಸ್ ಆಗಿ ಹೆವಿ ನೋವು ಬಂದ್ಬಿಡ್ತು. ಕುಂಭಸ್ನಾನ ಆದಮೇಲೆ ಈ ಕಡೆ ಸೈಡಲ್ಲಿ ಬಂದ್ಬಿಟ್ಟು ಈ ಥರ ಮಾಡವ್ರೆ, ಇದ್ರೊಳಗಡೆ ಹಾಕಿ ಮಲಗಿದ್ದೀವಿ. ಫಸ್ಟ್ ಬೇರೆ ಕಡೆ ಹಾಕಿದ್ವಿ, ಅಲ್ಲಿಂದ ಎದ್ದು ಕಳಿಸ್ಬಿಟ್ರು. ಅಲ್ಲೆಲ್ಲೋ ಪ್ರಸಾದ ಕೊಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಇಬ್ರು ಆಲ್ರೆಡಿ ಊಟ ಮಾಡ್ಕೊಂಬಂದವ್ರು ನನ್ನ ಫ್ರೆಂಡು, ನಮ್ಮ ಮಾವ. ಇವಾಗ ನಾವು ಹೋಗಿ ಊಟ ಮಾಡ್ಕೊಂಬರಕ್ಕೆ ಹೋಗ್ತಾಯಿದ್ದೀವಿ. ಸೊ ಈಗ ಮಖ ತೊಳ್ಕೊಂಡು ಹೋಗೋಣ. ನೋಡಿ, ಇವತ್ತಿಗೂ ನೆನ್ನೆ ಎಷ್ಟು ಡಿಫ್ರೆನ್ಸ್ ಐತೆ ನಂದಿದ್ವಾರ. ಜನನೇ ಇಲ್ಲ, ಎಲ್ಲ ಖಾಲಿ. ಎಲ್ರದ್ದು ಊಟ ಅಂತ ಆಯಿತು. ಇವಾಗ ಟೆಂಟ್ ಹತ್ರ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನೋಡೋಣ ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗೋಣ ಫಸ್ಟು ಅಂತ. ಯಾಕಂದರೆ ನಾವು ಕುಂಭ ಸ್ನಾನ ಆದಮೇಲೆ ಯಾವ ದೇವಸ್ಥಾನಕ್ಕೆ ಹೋಗಿಲ್ಲ, ಡೈರೆಕ್ಟಾಗಿ ಟೆಂಟ್ ಹಾಕ್ಬಿಟ್ಟು ಮಲ್ಕೊಂಬಿಟ್ವಿ, ಸುಸ್ತಾಯಿತು ಅಂತ. ಸೊ ಇವಾಗ ಎಲ್ಲ ದೇವಸ್ಥಾನ ಹೋಗ್ಬಿಟ್ಟು ನೋಡಿಕೊಂಡು ನೈಟ್ ಏನಾದರೂ ಸ್ಪೆಷಲ್ ಶೋ ಇರ್ಬೋದು ಇವತ್ತು ಶಿವರಾತ್ರಿ ಇರೋದ್ರಿಂದ, ಅದನ್ನು ನೋಡಿಕೊಂಡು ಇಲ್ಲೇ ಮಲ್ಕೊಂಡು ನಾಳೆ ಇಲ್ಲಿಂದ ಹೊರಡೋದು. ನಾವು ಟೆಂಟ್ ಹಾಕಿರೋದು ನಂದಿ ದ್ವಾರ ಅಂತ, ಅದ್ರ ಪಕ್ಕದಲ್ಲೇ ನೋಡಿ ಈ ಥರ ಶೆಡ್ ಹಾಕಿ ಕೊಟ್ಟಿದ್ದಾರೆ. ಮುಂಚೆ ಏನು ಹಾಕಿದ್ರೋ ಗೊತ್ತಿಲ್ಲ, ಇಲ್ಲಿ ಎಲ್ಲ ಖಾಲಿಯಾಗಿದೆ. ಇವಾಗ ನಾವು ಟೆಂಟ್ ಹಾಕ್ಬಿಟ್ಟು ಮಲ್ಕೊಂಡಿದ್ವಿ.
ಪೀಸು ಆಲೂಗಡ್ಡೆ ಕೊಟ್ರ. ಓ ಬಾಗುರು, ನೀನು ಬ್ಲಾಗ್ ಮಾಡ್ಕೊಂಡೆ ಬಂದ್ಬಿಟ್ಟಿದ್ಯಾ ಕೊನೆಗೂ ಟೆಂಟೆಲ್ಲ ತೋರಿಸ್ಕೊಂಡು.
2 hours later.
ಸದ್ಯಕ್ಕೆ ಟೈಮು 6:30. ಕುಂಭಮೇಳನ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಲೈಟಿಂಗ್ ಶೋ ಕುಂಭಮೇಳ ಪೂರ್ತಿಯಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಎಷ್ಟಾಗುತ್ತೆ ಅಷ್ಟ ನೋಡಿಕೊಂಡು ನಿಮಗೂ ತೋರಿಸ್ಕೊಂಡು ಬರ್ತೀವಿ. ಈಗ ಡಿಜಿಟಲ್ ಮಹಾಕುಂಭ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಹೋಗ್ತಾ ಇದ್ದೀವಿ ಸೆಂಟ್ರಿಗೆ. ಅದು ಆವಾಗಲೇ ಕೇಳಿದಾಗ ಕ್ಲೋಸ್ ಅಂತ ಹೇಳಿದ್ರು. ಇವಾಗ ಕೇಳೋಣ ಓಪನ್ ಇರುತ್ತಾ ಇಲ್ವಾ ಅಂತ. ಲೈಟ್ ಎಲ್ಲ ಆನ್ ಆಗಿದೆ ಆಚೆ ಕಡೆ. ಓಪನ್ ಇಲ್ಲ ಅನ್ಕೋತೀನಿ, ಯಾಕೆ ಗೇಟ್ ಹತ್ರ ಯಾರು ಇಲ್ಲ. ಸರ್ ಕಿತ್ತೆ ಬಜೆ ಓಪನ್ ಹೋಗ ಸರ್? ಖತಮ್ ಅವ್ರ ರೈಟ್ ಎಲ್ಲ
ಓಪನ್
ಅಷ್ಟೇ ಕ್ಲೋಸ್ ಅಂತ ಅದು.
ಮುಗೀತಲ್ಲ ಅದಕ್ಕೆ.
ಹ್ಞೂ, ಕುಂಭಮೇಳ ಮುಗೀತಲ್ಲ, ಅದಕ್ಕೆ ಇದು ಕ್ಲೋಸ್ ಮಾಡ್ಬಿಟ್ಟವ್ರೆ.
ಮತ್ತೆ ಇವತ್ತು ಬಿಡ್ಬೇಕು ತಾನೆ, ಲಾಸ್ಟ್ ದಿನ ಬಂತು.
ತಾನೇ ಲಾಸ್ಟ್ ಟೈಮ್ ಬಿಡ್ಬೇಕಪ್ಪ. ಇವಾಗ ಹೋಗ್ತಾ ಇದೀವಿ ಬಡೆ ಹನುಮಾನ್ ಟೆಂಪಲ್ಗೆ. ನೋಡಿ ಇಲ್ಲಿ ಲೈವ್ ದೇವಸ್ಥಾನ ಪೂಜೆ ನಡೀತಾ ಇದೆ ಸ್ಕ್ರೀನಲ್ಲಿ. ನೋಡಿ ಇಲ್ಲಿ ಲೈವ್ ಸ್ಕ್ರೀನಲ್ಲಿ. ನೋಡಿ ವಾಡೆ ಹೋಗೋ ದಾರಿ ಈ ತರ ಇದೆ. ಸುತ್ತಾಕೊಂಡು ಹೋಗೋದಾ? ಏಯ್ ಬೇಡ ಇರ, ಕ್ರೌಡ್ ಏನು ಅಷ್ಟೊಂದಿಲ್ಲ, ಅದಕ್ಕೆ ಫುಲ್ ಹೋಗ್ಬಿಟ್ಟು ಎಂಟೆ ಹತ್ರ. ನೋಡಿ ಎಂಟೆ ಹತ್ರ ಬಂದ್ಬಿಟ್ಟಿವಿ ಇವಾಗ. ಇಲ್ಲಿಂದ ಇನ್ನೂ ವಾರ್ಡ್ ಹೋಗ್ಬೇಕಾದ್ರೆ ಒಂದು 10 ನಿಮಿಷ ಬೇಕಾಗುತ್ತೆ ಅನ್ಸುತ್ತೆ.
ಜೈ. ಕ್ಯೂ ನಿಂತ್ಕೋಬೇಕು. ರೋಡಲ್ಲಿ ಎಷ್ಟೊಂದು ಜನ ನಿಂತ್ಕೊಂಡವ್ರೆ, ಈ ಸೈಡ್ ನಿಂತ್ಕೊಂಡವ್ರೆ. ನೋಡಿ, ಶಿವರಾತ್ರಿ ಜಾಗರಣೆ ಮಾಡ್ತಾ ಇದೀವಿ. ಸದ್ಯ ಇವಾಗ ತೆಗೆದ್ರು 1.15 ಅವರ್ ಆದ್ಮೇಲೆ. 1.15 ಅವರಿಂದ ಕ್ಯೂ ಅಲ್ಲಿ ನಿಂತ್ಕೊಂಡೇ ಇದ್ದೀನಿ. ನೋಡಿ ಎಷ್ಟಿದೆ ಕ್ಯೂ
ಈ ಖುಷಿಗೆ ಸ್ವೀಟು ನೀರೇನಾರ ಕೊಡ್ಸು ಗುರು. ನಮ್ಮ ಹುಡ್ಗ ನಮ್ಗೆ ಹೇಳ್ತಾ ಇದ್ದಾನೆ, ನೀವು ಫುಲ್ ಚೌಕ್ ಕೊಟ್ಟಿದ್ದ ನಮ್ಗೆ, ನಿಮ್ ಚಪ್ಲಿ ಯಾರನ್ನ ಹಾಕೊಂಡ್ ಹೋಗ್ಬಿಡ್ತಾರೆ ಹಂಗೆ ಹಂಗೆ ಅಂತ.
ಇಲ್ಲಿ.
ಪಾಪ ಬಡೆ ಆಂಜನೇಯ ದೇವಸ್ಥಾನ ನೋಡ್ಕೊಂಡ್ ಬರೋಷ್ಟೊತ್ತಿಗೆ ಅವ್ನ್ ಚಪ್ಲಿನ ಯಾರು
ಇವಾಗ ನಂದೇ ಚಪ್ಪಲಿ ಎತ್ಕೊಂಡು ಹೋಗ್ಬಿಟ್ಟವ್ರೆ ಯಾರೋ. 3 ಅವರ್ ದೇವಸ್ಥಾನ ನೋಡ್ಕೊಂಡ್ ಬರೋ ಒಳಗಡೆ ಚಪ್ಪಲಿ ಎತ್ಕೊಂಡು ಹೋಗ್ಬಿಟ್ಟವ್ರೆ. ನನಗೆ ಗೊತ್ತಿರಂಗೆ ಯಾರ್ದೋ ಬೇರೆ ಚಪ್ಪಲಿ ಕಳ್ದೋಗಿರುತ್ತೆ, ಅವ್ರು ಸಿಕ್ಕಿರಲ್ಲ ಅಂತ ನನ್ನ ಚಪ್ಪಲಿ ಹಾಕೊಂಡು ಹೋಗಿರ್ತಾರೆ ಪಕ್ಕ ಅವರು. ಏ ಬೇಡ, ಹೋಗ್ಬೇಕಾದ್ರೆ ಯಾರು ಇರಲಿಲ್ಲ. ಇವಾಗ ನೋಡಿ ಎಷ್ಟು ಜನ ಮಲಗವ್ರೆ.
The next day.
ನಾನಂತ ಚಪ್ಪಲಿ ಕಳ್ಕೊಂಡಿರೋರಿಗೆಲ್ಲ ಕಾಲು ತಂಪು ತಂಪಾಗಿರುತ್ತೆ ಅಂತ ನೀರು ಹೊಡಿತವ್ರೆ. ಹೆವಿ ಬಿಸಿಲು ಮಣ್ಣು ಸುಡುತ್ತೆ ಅಂತ. ನಿನ್ನೆ ಇಲ್ಲಿ ಎಲ್ಲ ನಿಂತ್ಕೊಳ್ಳೋಕೆ ಜಾಗ ಇರಲಿಲ್ಲ, ಇವಾಗ ನೋಡಿ ಫುಲ್ ಖಾಲಿ ಖಾಲಿ ಜನ. ಇನ್ನೊಂದ್ಸತಿ ಗಂಗಾ ನೀರಲ್ಲಿ ಮುಳುಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಇಲ್ಲಿಂದ ಅಯೋಧ್ಯೆಗೆ. ಇವತ್ತು ಇಲ್ಲಿ 6 ಗಂಟೆಗೆ ಟ್ರೈನ್ ಐತೆ ಅಯೋಧ್ಯೆಗೆ. 6 ಗಂಟೆ ಟ್ರೈನ್ ಹತ್ಕೊಂಡು ನೈಟ್ 12 ಗಂಟೆಗೇನೋ ಅಲ್ಲಿರ್ತೀವಿ. ನೋಡೋಣ ಇವಾಗ ಸ್ನಾನ ಮಾಡೋಣ. ಬೋಟ್ ರೇಟ್ ಕಾರಣ ಎಷ್ಟಿದೆ ಅಂತ. 2 ಬಜೆ ಲೇಕ ಜಾಗನಾ? ಅದು ಫುಲ್ ಬಂದೆ
ಇವತ್ತು ಯೋಗಿಜಿ ಅವರು ಬಂದಿದ್ದಾರೆ ಅಂತ ಬೋಟ್ಗಳೆಲ್ಲ ಕ್ಲೋಸ್ ಮಾಡಿದ್ರು.
ನೋಡಿ. ನಾನು ನೈಟ್ ಇಲ್ಲೇ ಬಿಟ್ಟಿದ್ದೆ ಚಪ್ಪಲಿ, ಇನ್ನೊಂದು ಸತಿ ಸಿಗುತ್ತೆ ಅಂತ ಹುಡುಕ್ತಾ ಇದ್ದೀನಿ. ನೋಡೋಣ ಸಿಗದೆ ಅಲ್ಲಿ.
ಇಲ್ಲೇ ಬಿಟ್ಟಿತ್ತಾನೆ ನಾನು ಅಷ್ಟೇ ಹೊಗೆ ಚಪ್ಪಲಿ.
ಅಲ್ಟಿಮೇಟ್ ಗುರು ಕುಂಭಮೇಳ.
ಆಮೇಲೆ ಅದೇಳ ಪೂರಿ
ಆ ಬಚ್ಪುರಿ ಎಲ್ಲ ತೋರ್ಸು, ಅದು ಚೋಲೆ ಹೇಳ ಅದ್ರ ಹೆಸರು ಚೋಲೆ ಬಚೋರಿ ಅಂತ ಇದೇನೋ.
ಬಸ್ಪುರಿ ಅಲ್ಲ ಅದು.
ಈ ಚೋಲೆ ಬಚೋರೆ ನಿನ್ನೆ 3 ಸಲ ತಿಂದು ತಿಂದು ಎಗ್ ಹೊಡೆದ್ಬಿಡೈತೆ ಗುರು, ಅಲ್ಟಿಮೇಟು. ಆದ್ರೆ ಇನ್ನೊಂದ್ಸಲಿನೇ ಫ್ರೀಯಾಗಿ ಕೊಟ್ಟವ್ರೆ, ಅದನ್ನ ತಿನ್ನಕ್ಕಾಗಲ್ಲ. ನಮ್ಮ ಟೀಮಲ್ಲಿ ಒಬ್ರು ಅಂಕಲ್ ಇದ್ದಾರೆ, ಅಂದ್ರೆ ನಮ್ಮ ಅಣ್ಣನೇ ಅವರು, ಅವ್ರು ತಿಂತಾರಂತೆ. ನಮಗೆ ಫ್ರೀಯಾಗಿ ಕೊಟ್ಟಿರೋ ದೇವರಣೆ ಬೇಜಾರಾಗ್ಬಿಟ್ಟಿದೆ.
ಜೂಮ್ ಮಾಡಿ ತೋರ್ಸ.
ಯಾಕಂದ್ರೆ ನಾವು ಫ್ರಮ್ ಬಂದು ಕರ್ನಾಟಕದಿಂದ ಈ ಫುಡ್ ಎಲ್ಲ ಸೆಟ್ ಆಗಲ್ಲ. ಹೋಗಿ ಮನೇಲಿ ಫಸ್ಟು ಅನ್ನ ಉಪ್ಪು ನೀರು ತಿನ್ಬೇಕು. ಅನ್ನ ಮುದ್ದೆ ಮತ್ತೆ ಬಸ್ಸಾರು ತಿಂದ್ರೇನೆ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನು. ಇವಾಗ ಹೋಗ್ತಾ
दोनों तरफ दिखता है इसमें।
नहीं दादा, मेरा तरफ दिखता, अभी तुम्हारा दिख रहा है। कैसा था आपका कुंभ मेला?
जय हो भोलेनाथ। बहुत अच्छा था भाई, बहुत सुविधा थी, बहुत साधन था। धन्य है ऐसी सरकार को जो सबको यात्रा फ्री में गरीब अमीर को कराया। खुशी रहो।
हमको तो बहुत बढ़िया लगा यहाँ आके। हमको
गरीबों ने भी यात्रा करी इस राज में भाई।
ಹಾಂ.
हाँ, हर आदमी गरीब अमीर सबके लिए।
यात्रीगण कृपया ध्यान दें, प्लेटफॉर्म नंबर 10 पर कुंभ सुपर फास्ट स्पेशल गाड़ी खड़ी है।
ಅವ್ರು ಹೇಳ್ತಿರೋದು ಎಲ್ಲರೂ ಕುಂಭಮೇಳನ ಮಾಡೋರೆ ಅಂತ.
जो यात्री प्रयाग, फाफामऊ, मऊआईमा, माँ बेला देवी प्रतापगढ़, सुल्तानपुर करें।
ಯಾಕಂದರೆ UP ಸರ್ಕಾರ ಜಾಸ್ತಿನೇ ಇದು ಮಾಡೋರೆ. ಅಂದರೆ ಇಷ್ಟೊಂದು ಜನನ ಮೇಂಟೈನ್ ಮಾಡೋದಂದ್ರೆ ಸುಮ್ಮನೆ ಅಲ್ಲ ಅದು. ಒಂದೊಂದು ನಿಮಿಷಕ್ಕೂ ಒಬ್ಬೊಬ್ಬರು ಕಳೆದೋಗ್ತಿದ್ರು.
प्लेटफॉर्म नंबर 10 पर कुंभ सुपर फास्ट स्पेशल गाड़ी खड़ी है।
ಅಂದರೆ ಲೈಟ್ ಕಂಬಗಳು ನಂಬರ್ ಹಾಕಿದ್ರು ಅವರು ಕಂಬಗಳಿಗೆಲ್ಲ.
जो यात्री प्रतापगढ़, सुल्तानपुर, अयोध्या की यात्रा करना चाहते हो, प्लेटफॉर्म नंबर 10 पर गाड़ी खड़ी है, स्थान ग्रहण करें।
ಆ ಕಂಬ ಹತ್ರ ಬನ್ನಿ, ನಿಮ್ಮ ಮಕ್ಕಳು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಒಂದೊಂದು ನಿಮಿಷಕ್ಕೆಲ್ಲ ಹೇಳ್ತಾಯಿದ್ರು. ಇಷ್ಟೊಂದು ಕ್ರೌಡ್ ಮೇಂಟೈನ್ ಮಾಡೋದು ಸುಮ್ಮನೆ ಆದರೂ ಒಂಥರ ಹೆವಿ ಎಕ್ಸ್ಪೀರಿಯೆನ್ಸ್ ಇದು ಕುಂಭಮೇಳದಲ್ಲಿ.
प्लेटफॉर्म नंबर 10 पर कुंभ सुपरफास्ट स्पेशल गाड़ी खड़ी है। जो यात्री प्रयाग, फाफामऊ, मऊआईमा, माँ बेला देवी प्रतापगढ़, सुल्तानपुर के रास्ते अयोध्या की यात्रा करना चाहते हो, प्लेटफॉर्म नंबर 10 पर गाड़ी खड़ी है, स्थान ग्रहण करें।
144 ವರ್ಷಕ್ಕೆ ಬರೋ ಈ ಕುಂಭಮೇಳ ನಾನಂತೂ ನೋಡಿದ್ದೀನಿ. ನನ್ನ ಜೊತೆ ಇವರಿಬ್ಬರು ನೋಡೋರೆ, ನಮ್ಮ ಮಾವರು ನೋಡೋರೆ. ಅವ್ರು ಇವಾಗ ಆಲ್ರೆಡಿ ಟ್ರೈನಲ್ಲಿ ಕುತ್ಕೊಂಡವ್ರೆ. ಈ ಟ್ರೈನೇ ಅಯೋಧ್ಯೆಗೆ ಹೋಗುತ್ತೆ ಇವಾಗ. ಸೊ ಈ ಬ್ಲಾಗಲ್ಲಿ ಇಷ್ಟೇ, ಸಿಗೋಣ ಮುಂದಿನ ಬ್ಲಾಗಲ್ಲಿ.
प्लेटफॉर्म नंबर 10 पर Kumbh superfast special गाड़ी खड़ी है।
ಅಲ್ಲಿ ತನಕ tata, bye bye, bye bye from Ayodhya.
जो यात्री
A few minutes later.
पर Kumbh superfast स्पेशल गाड़ी खड़ी है।
Ayodhya ಅಲ್ಲ, Kumbh Mela.
जो यात्री।
Bye bye from Kumbh Mela.